ಸ್ನೇಹಿತರೆ, ನೆಕ್ಸ್ಟ್ ಗಾಡಿ ನೋಡೋದಾದರೆ ನ್ಯೂ ಹಾಲೆಂಡ್ 3630 ಪ್ಲಸ್ ಸ್ನೇಹಿತರೆ. ನ್ಯೂ ಹಾಲೆಂಡ್ 3630 ಪ್ಲಸ್ ಸ್ನೇಹಿತರೆ, ಇದು ಫಸ್ಟ್ ಓನರ್ನ ಹೊಂದಿರುವಂತಹ ಗಾಡಿಯಾಗಿದೆ. ಇದು 2011ರ ಮಾಡಲ್ ಆಗಿದೆ, 2011 ಮಾಡಲ್ ಆಗಿದೆ. ಈ ಒಂದು ಟ್ರ್ಯಾಕ್ಟರ್ ಉತ್ತಮವಾದ ಗುಡ್ ಕಂಡೀಷನಲ್ಲಿದೆ ಸ್ನೇಹಿತರೆ. ಇಂಜಿನ್ ಆಗಿರ್ಬೋದು, ಗೇರ್ ಬಾಕ್ಸ್ ಆಗಿರ್ಬೋದು, ಫುಲ್ ಕಂಡೀಷನನ್ನು ಹೊಂದಿರುವಂತಹ ಗಾಡಿಯಾಗಿದೆ ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ಗೆ ಹುಡ್ಡ ಹಾಗೂ ಬಂಪರ್ ಸಿಸ್ಟಮನ್ನು ಹೊಸದಾಗಿ ಕುಣಿಸಿರುವಂಥದ್ದು ಸ್ನೇಹಿತರೆ. ಇದರ ಒಂದು ಮಾರಾಟದ ಬೆಲೆ ನೋಡೋದಾದರೆ 5,20,000 ರೇಟ್ ಹೇಳ್ತಾ ಇದ್ದಾರೆ. 5,20,000 ಮಾರಾಟದ ಬೆಲೆ ಹೇಳ್ತಾ ಇದ್ದಾರೆ. ಇದೇನು ಫಿಕ್ಸ್ ರೇಟ್ ಏನಲ್ಲ, ಇನ್ನೂ ಕಡಿಮೆ ಆಗುತ್ತೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಗಾಡಿ ನೋಡೋದಾದ್ರೆ ಸ್ನೇಹಿತರೆ, ಇದು ಅರ್ಜುನ್ ಅಲ್ಟ್ರಾ 605, ಅರ್ಜುನ್ ಅಲ್ಟ್ರಾ 605 DI ಸ್ನೇಹಿತರೆ. ಇದು 2009ರ ಮಾಡಲ್ ಆಗಿದೆ, 2009 ಮಾಡಲ್ ಆಗಿದೆ ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ ಉತ್ತಮವಾದ ಗುಡ್ ಕಂಡೀಷನನ್ನು ಹೊಂದಿರುವಂಥದ್ದು. ಇಂಜಿನ್ ಆಗಿರ್ಬೋದು, ಗೇರ್ ಬಾಕ್ಸ್ ಆಗಿರ್ಬೋದು, ಫುಲ್ ಕಂಡೀಷನಲ್ಲಿದೆ ಸ್ನೇಹಿತರೆ. ಟೈರ್ ಬಟನ್ಸ್ ಕೂಡ ಗುಡ್ ಪರ್ಸೆಂಟ್ನಲ್ಲಿ ಟೈರ್ ಬಟನ್ಸ್ ಇರುವಂಥದ್ದು. ಇದು 2009 ಮಾಡಲ್ ಆಗಿದೆ. ಇದರ ಒಂದು ಬೆಲೆ ನೋಡೋದಾದರೆ 4 ಲಕ್ಷ ಹೇಳ್ತಾ ಇದ್ದಾರೆ ಸ್ನೇಹಿತರೆ ಓನರು. 4 ಲಕ್ಷ ಮಾರಾಟದ ಬೆಲೆ ಹೇಳ್ತಾ ಇದ್ದಾರೆ. ಇದೇನು ಫಿಕ್ಸ್ ರೇಟ್ ಏನಲ್ಲ, ಇನ್ನೂ ಕಡಿಮೆ ಆಗುತ್ತೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಗಾಡಿ ನೋಡೋದಾದರೆ ಇದು ಕೂಡ ಅರ್ಜುನ್ ಅಲ್ಟ್ರಾ 605. ಇದು 2008ರ ಮಾಡಲ್ ಆಗಿದೆ ಸ್ನೇಹಿತರೆ, 2008 ಮಾಡಲ್ ಆಗಿದೆ. ಈ ಒಂದು ಟ್ರ್ಯಾಕ್ಟರ್ ಕೂಡ ಉತ್ತಮವಾದ ಗುಡ್ ಕಂಡೀಷನಲ್ಲಿರುವಂಥದ್ದು. ಇಂಜಿನ್ ಆಗಿರ್ಬೋದು, ಗೇರ್ ಬಾಕ್ಸ್ ಆಗಿರ್ಬೋದು, ಫುಲ್ ಕಂಡೀಷನಲ್ಲಿರುವಂಥದ್ದು ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ 2008 ಮಾಡಲ್ ಆಗಿದೆ. ಇದರ ಒಂದು ಬೆಲೆ ನೋಡೋದಾದರೆ 4 ಲಕ್ಷ ಹೇಳ್ತಿದ್ದಾರೆ ಸ್ನೇಹಿತರೆ ಓನರು. 4 ಲಕ್ಷ ಮಾರಾಟದ ಬೆಲೆ ಹೇಳ್ತಾ ಇದ್ದಾರೆ, ಇನ್ನೂ ಕಡಿಮೆ ಆಗುತ್ತೆ. ಇನ್ನು ನೆಕ್ಸ್ಟ್ ಗಾಡಿ ನೋಡೋದಾದ್ರೆ ಸ್ನೇಹಿತರೆ, ಇದು ಮ್ಯಾಸಿ ಫರ್ಗಿಸನ್ 9000, ಮ್ಯಾಸಿ ಫರ್ಗಿಸನ್ 9000 ಸ್ನೇಹಿತರೆ. ಇದು 2015ರ ಮಾಡಲ್ ಆಗಿದೆ, 2015 ಮಾಡಲ್ ಆಗಿದೆ. ಈ ಒಂದು ಟ್ರ್ಯಾಕ್ಟರ್ ಕೂಡ ಉತ್ತಮವಾದ ಗುಡ್ ಕಂಡೀಷನನ್ನು ಹೊಂದಿರುವಂಥದ್ದು. ಇಂಜಿನ್ ಆಗಿರ್ಬೋದು, ಗೇರ್ ಬಾಕ್ಸ್ ಆಗಿರ್ಬೋದು, ಫುಲ್ ಕಂಡೀಷನಲ್ಲಿದೆ ಸ್ನೇಹಿತರೆ. ಇದು 2015 ಮಾಡಲು. ಈ ಒಂದು ಟ್ರ್ಯಾಕ್ಟರ್ ಫಸ್ಟ್ ಓನರ್ ಆಗಿದೆ ಸ್ನೇಹಿತರೆ. ಯಾರು ತೆಗೆದುಕೊಳ್ತೀರಿ ಸೆಕೆಂಡ್ ಓನರ್ ಆಗ್ತೀರಿ. ಇದರ ಒಂದು ಮಾರಾಟದ ಬೆಲೆ ನೋಡೋದಾದರೆ 3,30,000 ರೇಟ್ ಹೇಳ್ತಾ ಇದ್ದಾರೆ. 3,30,000 ಮಾರಾಟದ ಬೆಲೆ ಹೇಳ್ತಾ ಇದ್ದಾರೆ, ಇನ್ನೂ ಕಡಿಮೆ ಆಗುತ್ತೆ. ಇನ್ನು ನೆಕ್ಸ್ಟ್ ಗಾಡಿ ನೋಡೋದಾದರೆ ಸ್ವರಾಜ್ 744 FE ಸ್ನೇಹಿತರೆ. ಸ್ವರಾಜ್ 744 FE ಸ್ನೇಹಿತರೆ, ಇದು 2011ರ ಮಾಡಲ್ ಆಗಿದೆ, 2011 ಮಾಡಲ್ ಆಗಿದೆ. ಈ ಒಂದು ಟ್ರ್ಯಾಕ್ಟರ್ ಕೂಡ ಉತ್ತಮವಾದ ಗುಡ್ ಕಂಡೀಷನನ್ನು ಹೊಂದಿರುವಂಥದ್ದು. ಇದು 2011 ಮಾಡಲ್ ಆಗಿದೆ. ಇಂಜಿನ್ ಆಗಿರ್ಬೋದು, ಗೇರ್ ಬಾಕ್ಸ್ ಆಗಿರ್ಬೋದು, ಫುಲ್ ಕಂಡೀಷನಲ್ಲಿದೆ ಸ್ನೇಹಿತರೆ. ಇದರ ಒಂದು ಬೆಲೆ ನೋಡೋದಾದರೆ 3 ಲಕ್ಷ ಹೇಳ್ತಿದ್ದಾರೆ ಸ್ನೇಹಿತರೆ ಓನರು. 3 ಲಕ್ಷ ಮಾರಾಟದ ಬೆಲೆ ಹೇಳ್ತಾ ಇದ್ದಾರೆ. ಇದೇನು ಫಿಕ್ಸ್ ರೇಟ್ ಏನಲ್ಲ, ಇನ್ನೂ ಕಡಿಮೆ ಆಗುತ್ತೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಗಾಡಿ ನೋಡೋದಾದರೆ ಇದು ಜಾಯಿಂಡಿಯರ್ 5310 ಸ್ನೇಹಿತರೆ. ಜಾಯಿಂಡಿಯರ್ 5310, ಇದು 2008ರ ಮಾಡಲ್ ಆಗಿದೆ, 2008 ಮಾಡಲ್ ಆಗಿದೆ. ಈ ಒಂದು ಟ್ರ್ಯಾಕ್ಟರ್ ಕೂಡ ಉತ್ತಮವಾದ ಗುಡ್ ಕಂಡೀಷನಲ್ಲಿರುವಂಥದ್ದು. ಇಂಜಿನ್ ಆಗಿರ್ಬೋದು, ಗೇರ್ ಬಾಕ್ಸ್ ಆಗಿರ್ಬೋದು, ಫುಲ್ ಕಂಡೀಷನಲ್ಲಿದೆ ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ನ ಟೈರ್ ಬಟನ್ಸ್ ಕೂಡ ಗುಡ್ ಪರ್ಸೆಂಟ್ನಲ್ಲಿ ಟೈರ್ ಬಟನ್ಸನ್ನು ಹೊಂದಿದೆ ಸ್ನೇಹಿತರೆ. ಇದರ ಒಂದು ಬೆಲೆ ನೋಡೋದಾದರೆ 4 ಲಕ್ಷ ಹೇಳ್ತಿದ್ದಾರೆ ಸ್ನೇಹಿತರೆ ಓನರು. 4 ಲಕ್ಷ ಮಾರಾಟದ ಬೆಲೆ ಹೇಳ್ತಾ ಇದ್ದಾರೆ, ಇನ್ನೂ ಕಡಿಮೆ ಆಗುತ್ತೆ.
ಇನ್ನು ನೆಕ್ಸ್ಟ್ ಗಾಡಿ ನೋಡೋದಾದ್ರೆ ಸ್ನೇಹಿತರೆ, ಇದು ಕುಬೋಟಾ 4 ವೀಲ್ ಡ್ರೈವ್ ಆಗಿದೆ ಸ್ನೇಹಿತರೆ. ಕುಬೋಟಾ L 4508 tractor ಸ್ನೇಹಿತರೆ. ಇದು 2018ರ ಮಾಡಲ್ ಆಗಿದೆ. 2018ರ ಮಾಡಲ್ ಆಗಿದೆ. 45 HP tractor ಆಗಿದೆ ಸ್ನೇಹಿತರೆ. ಇದು ಫಸ್ಟ್ ಓನರನ್ನು ಹೊಂದಿದೆ ಸ್ನೇಹಿತರೆ. ಯಾರು ತೆಗೆದುಕೊಳ್ತೀರಿ, ಸೆಕೆಂಡ್ ಓನರ್ ಆಗ್ತೀರಿ. ಇದರ ಒಂದು ಬೆಲೆ ನೋಡೋದಾದರೆ 3 ಲಕ್ಷ ಹೇಳ್ತಿದ್ದಾರೆ ಸ್ನೇಹಿತರೆ. ಓನರು 3 ಲಕ್ಷ ಮಾರಾಟದ ಬೆಲೆ ಹೇಳ್ತಾ ಇದ್ದಾರೆ. ಇದೇನು ಫಿಕ್ಸ್ ರೇಟ್ ಏನಲ್ಲ. ಈ ಒಂದು ಟ್ರ್ಯಾಕ್ಟರನ್ನು ನೀವು ಖರೀದಿ ಮಾಡುವಾಗ, ತೆಗೆದುಕೊಳ್ಳುವಾಗ ಇನ್ನೂ ಕಡಿಮೆ ಆಗುತ್ತೆ ಸ್ನೇಹಿತರೆ.